Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಈಗ ಬಂದು ನಾನು ಏನೇನು ಡ್ರೆಸ್ ಹೊಲ್ದಿದ್ದೀನಿ, ಯಾವ ಥರ ಬ್ಲೌಸ್ಗಳು ಹೊಲ್ದಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಸುಮ್ಮನೆ ಅವ್ರಿವ್ರ ಹತ್ರ ಅಂತ ಕೊಡೋದಕ್ಕಿಂತ ನಾವೇ ಚೆನ್ನಾಗಿ ಹೊಲಿಯೋದು ಕಲ್ತ್ಕೊಂಡ್ರೆ ನಮಗೆ ಎಲ್ಲನೂ ಈಸಿನೇ. ನೋಡಿ, ಇದು ನಾನು ತೋರಿಸ್ತಾ ಇರೋದು ಬಂದು ಸ್ಯಾರಿಯಲ್ಲಿ ಹೊಲ್ಕೊಂಡಿರ್ತಕ್ಕಂಥದ್ದು. ಇದು ನೆಟ್ಟೆಡ್ ಸ್ಯಾರೀಸು. ನೆಟ್ಟೆಡ್ ಸ್ಯಾರಿಯಲ್ಲಿ ಸೊಂಟಕ್ಕೆ ಬಂದು ಬಾರ್ಡ್ರ್ ಬರೋ ರೀತಿಯಲ್ಲಿ ಬಂದು ನಾನು ಸ್ಟಿಚ್ ಮಾಡಿದ್ದೀನಿ. ಮತ್ತು ಕೆಳಗಡೆ ಬಂದು ಬಾಟಮಲ್ಲಿ ಬಂದು ಕ್ಲೀನಾಗಿ ನೀಟಾಗಿ ಬಾರ್ಡ್ರ್ ಬರೋ ರೀತಿಯಲ್ಲಿ ಸೆಟ್ ಮಾಡಿದ್ದೀನಿ. ಮತ್ತು ಕೈಗೆ ಬಂದು ಬಾರ್ಡ್ರ್ ಬರೋ ರೀತಿಯಲ್ಲೇ ಮಾಡಿದ್ದೀನಿ. ಸುಮ್ಮನೆ ಅಂಗಡಿಗಳಲ್ಲಿ ಕೊಟ್ಟು 1,500, 2,000 ಆ ಥರ ಕೊಡೋದಕ್ಕಿಂತ ಮತ್ತು 3,500ವರೆಗೂ ಇದೆ ಲಾಂಗ್ ಟಾಪ್ಸು. ಆ ಥರ ಕೊಟ್ಟು ನಾವು ಇದು ಮಾಡೋದಕ್ಕಿಂತ ನಾವೇ ಮನೆಯಲ್ಲಿ ಕೂತು ನೀಟಾಗಿ ಹೊಲ್ಕೋಬಹುದು. ಇದು ಹೊಲಿಯೋದಕ್ಕೆ ಕರೆಕ್ಟಾಗಿ ನನಗೆ 1 ಅವರ್ ಆಯಿತು ಫ್ರೆಂಡ್ಸ್. 1 ಅವರಲ್ಲಿ ನಾವು ಸ್ಟಿಚ್ ಮಾಡಿ ಮುಗಿಸ್ಬೋದು. ಇದು ಬಂದು ಬ್ಲೌಸು. ಇದು ಬಂದು 1 ಮೀಟ್ರ್ ಬಂದು 10 ರೂಪಾಯಿ ಥರ ಸಿಗುತ್ತೆ ನಿಮಗೆ. ನೋಡಿ, ಡೀಪೆಲ್ಲ ನನಗೆ ಕರೆಕ್ಟಾಗಿದೆ, ಹಾಕಿ ನೋಡಾಯಿತು ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇದನ್ನು ಹಾಕ್ಕೊಂಡು ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಇದು ಬಂದು ಒಂಥರ ದೀಪದ ಡಿಸೈನು. ನೋಡಿ, ಒಂಥರ ದೀಪ ಟೈಪಲ್ಲಿ ಡಿಸೈನ್ ಥರ ಹೊಲ್ಕೊಂಡಿದ್ದೀನಿ. ಈ ಥರ ಚೆನ್ನಾಗೂ ಇದೆ ನನ್ನ ಕೈಗೆ. ನೋಡಿ, ಬ್ರ್ಯಾಡ್ ಅಂದರೆ ಬ್ರ್ಯಾಡ್ ರೌಂಡ್ ಅಂತ ಬರುತ್ತಲ್ವ, ಆ ಥರ ಡಿಸೈನ್ಸ್ ಇದು. ಅಷ್ಟೇ, ಅದೇ ಬೋ ಕೂಡ ಅದರಲ್ಲೇ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ಅಷ್ಟು ಅನವಶ್ಯಕವಾಗಿ ಕೊಟ್ಟು ದುಡ್ಡುಗಳನ್ನು ವೇಸ್ಟ್ ಮಾಡೋದಕ್ಕಿಂತ. ಫ್ರೆಂಡ್ಸ್, ಇದು ಬಂದು ನನ್ನ ಹಳೆಯ ಸೀರೆ, ಹಳೆ ಸೀರೆಯಲ್ಲಿ ಹೊಲ್ಕೊಂಡಿರ್ತಕ್ಕಂತಹ ಡ್ರೆಸ್ ಇದು. ನೋಡಿ, ಇದು ಬಂದು ನನ್ನ ಮದುವೆಗೆ ಅಂತಲೇ ನಮ್ಮಮ್ಮ ಕೊಟ್ಟಿದ್ದರು. ಸೀರೆಸ್ ಎಲ್ಲ ಕೊಡ್ತಾರಲ್ವ ಅಮ್ಮ, ಡ್ರೆಸ್ಗಳು ಸೀರೆಗಳೆಲ್ಲ ನಮಗೆ ಅಂತ ಕೊಡ್ತಾರಲ್ವ, ಅದು ಆ ಸೀರೆ ಬಂದು ಸುಮಾರು ಒಂದು 18, 19 ವರ್ಷದ ಸೀರೆ ಅದು. ನಾನು ನಿಮ್ಗೆ ಅವಾಗ ತೋರಿಸಿದ್ದು. ಸುಮ್ಮನೆ ಉಟ್ಕೊಳ್ಳೋಕ್ಕಾಗ್ದಿರ ಹಾಗೆ ಇಟ್ಟು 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 ಸುಮ್ಮನೆ ಅದು ಹಂಗೆ ಹೋಗ್ಬಿಡುತ್ತೆ. ಅದ್ರ ಬದಲು ಬಂದು ನಾವು ಈ ಥರ ಡ್ರೆಸ್ಗಳನ್ನು ಸ್ಟಿಚ್ ಮಾಡಿ ಹಾಕ್ಕೊಳ್ಳೋದ್ರಿಂದ ನಮಗೆ ಚೆನ್ನಾಗಿ ಮನಿ ಸೇವಿಂಗ್ ಕೂಡ ಸೂಪರಾಗಿ ಮಾಡಬಹುದು. ನಮಗೂ ಒಂಥರ ಖುಷಿ ಇರುತ್ತೆ ಹಾಕ್ಕೊಳ್ಳೋವಾಗೆಲ್ಲ, ಒಂಥರ ಮನ್ಸಿಗೆ ಸಮಾಧಾನ ಆಗುತ್ತೆ. ಇದು ಬಂದು ಫ್ರೆಂಡ್ಸ್, ಇದು ಬಂದು ಸ್ಯಾರಿ ಅಲ್ಲ, ಸ್ಯಾರಿ ಅಂದರೆ ಇದು ಬಂದು ಪೀಸಸ್ ಸಿಕ್ತು. ಶಿವಾಜಿನಗರಲ್ಲಿ ಹೋಲ್ಸೇಲ್ ಅಂಗಡಿಗಳಂತ ಇರ್ತವೆ, ಅಲ್ಲಿ ಬಂದು ಈ ಥರ ಪೀಸಸ್ಗಳು ನಿಮಗೆ ಸಿಗುತ್ತೆ. ಈ ನಿಮಗೆ ಬೇರೆ ಥರ ಕಲರ್ಗಳು ಕೂಡ ನಿಮಗೆ ಚೆನ್ನಾಗಿ ಸಿಗುತ್ತೆ. ಬೇಕು ಅಂದರೆ ಕೂಡ ನೀವು ಹೋಲ್ಸೇಲ್ ಅಂಗಡಿಗಳಲ್ಲಿ, ಬಟ್ಟೆ ಹೋಲ್ಸೇಲ್ ಅಂಗಡಿಗಳಲ್ಲಿ ನಿಮಗೆ ಸಿಗುತ್ತೆ. ಫ್ರೆಂಡ್ಸ್, ಈ ಸೀರೆ ಬಂದು ಸುಮಾರು ನಂದು ಒಂದು 10 ವರ್ಷದ ಸೀರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, 10 ವರ್ಷದ ಸೀರೆ ಇದು. ನಾನು ಹಾಗೆ ಇಟ್ಬಿಟ್ಟೆ, ಯಾಕಂದರೆ ಇದು ಉಟ್ಕೊಳ್ಳೋಕೆ ಆಗ್ತಾಯಿರ್ಲಿಲ್ಲ, ಹಾರ್ಡಾಗಿತ್ತು. ಅದಕ್ಕೋಸ್ಕರ ಈ ಡ್ರೆಸ್ ಹಾಕ್ಕೊಂಡ್ರೆ ಗ್ರ್ಯಾಂಡಾಗಿ ಯಾವುದಾದ್ರೂ ಒಂದು ಫಂಕ್ಷನ್ಗಳಿಗೆಲ್ಲ ಉಟ್ಕೊಂಡು ನಾವು ಹಾಕ್ಕೊಂಡು ಹೋಗಬಹುದು, ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರ್ತಕ್ಕಂತಹ ಲೆಗ್ಗಿನ್ಸ್ ತಗೊಂಡ್ರೆ ಮುಗೀತು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಬಂದು ಈ ಸೀರೆ ಇದೆ, ಅದು ಬ್ಲೌಸು ಹೊಸ ಸೀರೆ, ಸ್ಯಾರಿ. ಕುಚ್ಚು ಬಂದು ಅದರಲ್ಲೇ ಬಂದಿತ್ತು, ಆಲ್ರೆಡಿ ಸ್ಯಾರಿಯಲ್ಲೇ ಬಂದಿತ್ತು. ಅದಕ್ಕೆ ಅದನ್ನು ನಾನೇನು ಮಾಡೋಕ್ಕೋಗಿಲ್ಲ. ಬೇಕು ಅಂದರೆ ನಾವು ಕುಚ್ಚು ಕಟ್ಟಿಸ್ಕೋಬೋದು, ಇಲ್ಲಾಂದರೆ ಅದೇ ಥರ ಕೂಡ ನಾವು ಬಿಟ್ಕೋಬಹುದು.
ತುಂಬ ಚೆನ್ನಾಗಿತ್ತು, ಹಾಕಿ ನೋಡಿದೆ ನಾನು. ಅಷ್ಟೇ ಫ್ರೆಂಡ್ಸ್, ನಾವು ಹುಷಾರಾಗಿ ಹೆಣ್ಮಕ್ಳು ಟೈಲರಿಂಗ್ ಕಲಿಯೋದ್ರಿಂದ ಕೂಡ ಸೂಪರಾಗಿ ಬೊಂಬಟ್ಟಾಗಿ ಮನಿ ಸೇವಿಂಗ್ ಸಖತ್ತಾಗಿ ಮಾಡ್ಬೋದು. ಇದು ನನ್ನ ಅನುಭವ ಕೂಡ. ಫಸ್ಟ್ ನನ್ನ ಬಿಸ್ನೆಸ್ ಅನ್ನೋದೇ ಟೈಲರಿಂಗ್ ಮಿಷಿನೇ. ನಾನು ಅದನ್ನು ಯಾವತ್ತೂ ಮರೆಯೋದಿಲ್ಲ. ಇದು ನನ್ನ ಲೈಫಲ್ಲಿ ಕೊಟ್ಟಿರ್ತಕ್ಕಂಥ, ನನ್ನ ಜೀವನಕ್ಕೆ ದಾರಿ ತೋರಿಸಿರ್ತಕ್ಕಂಥದ್ದಂದರೆ ನನ್ನ ಟೈಲರಿಂಗ್ ಮಿಷಿನೇ. ಇದನ್ನು ನಾನು ಯಾವಾಗೂ ಮರೆಯೋದಿಲ್ಲ. ದೇವ್ರು ನಾನು ಎಷ್ಟು ಎತ್ತರಕ್ಕೆ ಬೆಳೆಸಿದ್ರೆ ಕೂಡ ನನ್ನ ಮಿಷಿನ್ನ ನಾನು ಬಿಟ್ಕೊಡೋದಿಲ್ಲ. ನೋಡಿ ಫ್ರೆಂಡ್ಸ್, ಇದು ಅಷ್ಟೇ. ನೋಡಿ, ಇದು ಬಂದು ಸ್ಯಾರಿ ಬಂದು ಈ ಪರ್ಪಲ್ ಟೈಪಲ್ಲಿದೆ ಅಲ್ವಾ, ಈ ಕಲರ್ ಸ್ಯಾರಿ. ಇದು ಬಂದು ಅದಕ್ಕೆ ಸೆಟ್ ಆಗೋ ರೀತಿಯಲ್ಲಿ ಕುಚ್ಚು ಸೆಟ್ ಮಾಡಿ ಹೊಲ್ದಿದ್ದೀನಿ. ಇದು ಬಂದು 1 ಮೀಟ್ರ್ ಬಂದು ಸ್ಟೋನ್ ಬಂದು 50 ರುಪೀಸು. ನೀವು ಆರಾಮಾಗಿ ಮನೇಲಿ ಹೊಲ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಮನಿ ಸೇವಿಂಗ್ ಆಗುತ್ತೆ. ಬ್ಲೌಸ್ಗಳಂತೂ ಈಗ ಅಂತೂ ತುಂಬ ತುಂಬ ರೇಟು ಜಾಸ್ತಿ ರೇಟಿದೆ. ಸಿಂಪಲಾಗಿ ಬ್ಲೌಸ್ ಹೊಲಿಬೇಕು ಅಂದ್ರೆ 500 ರುಪೀಸ್ ಕೇಳ್ತಾರೆ. ಅದ್ರ ಬದಲು ನೀವೇ 1 ಅವರಲ್ಲಿ ಕುತ್ಕೊಂಡು ಮನೇಲಿ ಹೊಲಿಯೋದ್ರಿಂದ ನಿಮಗೆ ಮನಿ ಸೇವಿಂಗ್ ಸೂಪರಾಗಿ ಹಣ ಉಳಿತಾಯ ಮಾಡ್ಬೋದು. ಮತ್ತು ಬೇರೆಯವ್ರಿಗೂ ಕೂಡ ನೀವು ಹೊಲ್ಕೊಡ್ಬೋದು. ನನ್ನ ತುಂಬ ಜನ ನನ್ನ ಮಿಷಿನ್ ಶಬ್ದ ನಾನು ಹೊಲಿಯೋದನ್ನು ಕೇಳಿಸ್ಕೊಂಡ್ರೇ ಸಾಕು, ತುಂಬ ಜನ ಬಟ್ಟೆಗಳನ್ನ ತೊಗೊಂಬಂದು ನನಗೂ ಹೊಲ್ಕೊಡು, ನನಗೂ ಹೊಲ್ಕೊಡು ಅಂತ ನನ್ನ ಕೇಳ್ತಾ ಇರ್ತಾರೆ. ಯಾಕಂದರೆ ನಾನು ಅಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ತೀನಿ. ಅವ್ರಿಗೆ ತುಂಬ ಇಷ್ಟ. ನಮ್ಮ ಮನೆ ಹತ್ರ ಇರ್ತಕ್ಕಂಥವ್ರಿಗೆ ಹಾಕ್ಕೊಂಡಿದ್ದ ತಕ್ಷಣ ಪರ್ಫೆಕ್ಟಾಗಿ ಕೂರುತ್ತೆ ಅನ್ನೋದೊಂದು ಅವ್ರ ಮನ್ಸಿಗೆ ಇಷ್ಟ. ತುಂಬ ಜನ ಕೇಳ್ತಾ ಇರ್ತಾರೆ. ಬಟ್ ನಾನು ಈಚೆ ಔಟ್ಸೈಡ್ ಜನಗಳದ್ದು ಬಂದು ಈಗ ಯಾರ್ದು ಹೊಲಿಯೋಕ್ಕೆ ಟೈಮ್ ಅನ್ನೋದೇ ಇಲ್ಲ. ಮೊದಲಾದರೂ ಹೊಲಿತಾ ಇದ್ದೆ, ಈಗ ತುಂಬ ಜಾಸ್ತಿ ವರ್ಕ್ ಪ್ರೆಷರ್ ಇರೋದ್ರಿಂದ ನಾನು ಬೇರೆ ಯಾರ್ದು ತಗೊಂಡು ಹೊಲಿಯೋದಿಲ್ಲ, ನಂದು ಮಾತ್ರ ನಾನು ಹೊಲ್ಕೊಳ್ತೀನಿ. ನೀವು ಅಷ್ಟೇ ಟೈಲರಿಂಗ್ ಕಲೀರಿ, ತುಂಬಾ ಈಸಿ ಕೂಡ. ಸ್ವಲ್ಪ ನಾವು ನ್ಯಾಕ್ ಉಪಯೋಗಿಸ್ಬೇಕು ಅಷ್ಟೇ. ಸ್ವಲ್ಪ ನ್ಯಾಕ್ ಉಪಯೋಗಿಸಿ ನಾವು ಯಾವ ಥರ ಕಲಿಬೇಕು ಅಂತ ನೀವು ಟ್ರಿಕ್ಸ್ ಕಲ್ತ್ಕೊಂಡ್ರೇ ಸಾಕು, ಸೂಪರಾಗಿ ನೀವು ಒಂದು ಕಮರ್ಷಿಯಲ್ ಟೈಲರ್ ಕೂಡ ನೀವು ಆಗಬಹುದು. ಅಷ್ಟು ಈಸಿ. ಬಟ್ ಇದ್ರ ಮೇಲೆ ನಾವು ಆಸಕ್ತಿ ತೋರಿಸಿದ್ರೆ ಮಾತ್ರನೇ ನಾವು ಒಂದು ಒಳ್ಳೆ ಟೈಲರ್ ಆಗೋಕ್ಕೆ ಸಾಧ್ಯ. ಇದು ನನ್ನ ಅನುಭವ ಕೂಡ. ಆಸಕ್ತಿ ಇಲ್ಲದೆ ಇರ್ತಕ್ಕಂಥವ್ರಿಗೆ ಖಂಡಿತ ಒಂದು ಬೇಸಿಕ್ ಸೆಟ್, ಒಂದು ನಾರ್ಮಲ್ ಬ್ಲೌಸ್ ಕೂಡ ಹೊಲಿಯೋಕ್ಕಾಗೋದಿಲ್ಲ. ಆಸಕ್ತಿ ಅಂತಿದ್ದರೆ ತುಂಬ ಚೆನ್ನಾಗಿ ನಾವು ಜೀವನದಲ್ಲಿ ಎಲ್ಲದರಲ್ಲೂ ಮುಂದೆ ಬರಬಹುದು. ಇದು ನನ್ನ ಲೈಫಲ್ಲಿ ನಡೆದಿರ್ತಕ್ಕಂತಹ ನಿಜವಾದ ಅನುಭವ. ಒಂದು ಕಲಿಬೇಕು ಅಂದರೆ ಅದ್ರ ಮೇಲೆ ನಾವು ತುಂಬ ಮನಪೂರ್ವಕವಾಗಿ ಇಂಟ್ರೆಸ್ಟ್ ಇಡೋದ್ರಿಂದ ಮಾತ್ರನೇ ನಾವು ಒಂದು ಕೆಲಸನ ಕಲಿಯೋಕ್ಕೆ ಆಗೋದು. ಇದು ನಿಜ. ನೋಡಿ ಫ್ರೆಂಡ್ಸ್, ಎಲ್ಲ ಆಯಿತು. ನಂದು ಮಾತ್ರ ನಾನು ಹೊಲ್ಕೊಂಡಾಯಿತು. ಈ ಚಿಕ್ಕ ಮಿಷಿನು ಕೂಡ ಮೋಟ್ರಿದೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.